ಹುಡುಗ ಮದುವೆ ಮನಸ್ಸಿರಂಗಿಲ್ಲ ಅಂತ. ಯಾಕೆ ಮನಸ್ಸಿರಂಗಿಲ್ಲ ಅಂತ ಹೇಳಿ ಒಂದು ತನ್ನ ಹಾಡಿನ ಮೂಲಕ ವ್ಯಕ್ತಪಡಿಸ್ತಾನೆ ಅದನ್ನು. ಸುತ್ತು ಮುತ್ತು ಹೇ ಸುತ್ತು ಮುತ್ತು ಹಳ್ಳಿ ತಿರುಗಿ ನೋಡೇನ ಎಲ್ಲ, ನಿನ್ನ ಸಾಟಿ ಹೋಲು ಅಂತ ಹುಡುಗಿನ ಇಲ್ಲ. ಹೇ ನಿನ್ನ ಸಾಟಿ ಹೋಲು ಅಂತ ಹುಡುಗಿನ ಇಲ್ಲ. ಸುತ್ತು ಮುತ್ತು ಹಳ್ಳಿ ತಿರುಗಿ ನೋಡೇನ ಎಲ್ಲ, ನಿನ್ನ ಸಾಟಿ ಹೋಲು ಅಂತ ಹುಡುಗಿನ ಇಲ್ಲ. ಹೇ ನಿನ್ನ ಸಾಟಿ ಹೋಲು ಅಂತ ಹುಡುಗಿನ ಇಲ್ಲ. ತಂದಿ ಕಾಟಕ ಕನ್ಯಾ ನೋಡಕ ತಿರುಗುವ ಪರಸಂಗ, ತಂದಿ ಕಾಟಕ ಕನ್ಯಾ ನೋಡಕ ತಿರುಗುವ ಪರಸಂಗ. ಒಂದ ಎರಡ ಹತ್ತಾರೂರ ಬ್ಯಾಸರಾಗುವಂಗ, ಒಂದ ಎರಡ ಹತ್ತಾರೂರ ಬ್ಯಾಸರಾಗುವಂಗ. ಹೋದಲ್ಲೊಂದು ಕಾಣಲಿಲ್ಲ ನನಗೆ ಮಾರಿ ಹುಡುಗಿ, ಹೋದಲ್ಲೊಂದು ಕಾಣಲಿಲ್ಲ ನನಗೆ ಮಾರಿ ಹುಡುಗಿ. ಚೇ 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 ನೋಡಂಗಿಲ್ಲ ಮೋತೆಂಬುದು ಗಡಿಗಿ, ಚೇ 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 ನೋಡಂಗಿಲ್ಲ ಮೋತೆಂಬುದು ಗಡಿಗಿ. ಸುತ್ತು ಮುತ್ತು ಹಳ್ಳಿ ತಿರುಗಿ ನೋಡೇನ ಎಲ್ಲ, ನಿನ್ನ ಸಾಟಿ ಹೋಲು ಅಂತ ಹುಡುಗಿನ ಇಲ್ಲ. ಹೇ ನಿನ್ನ ಸಾಟಿ ಹೋಲು ಅಂತ ಹುಡುಗಿನ ಇಲ್ಲ. ನಮ್ಮ ಪ್ರೀತಿ ಬೆಳೆ ಬೆಳೆದು ಬಂತು ಹೊಳೆ ಸಾಲ ಬಳ್ಳಿ ಹಂಗ, ನಮ್ಮ ಪ್ರೀತಿ ಬೆಳೆ ಬೆಳೆದು ಬಂತು ಹೊಳೆ ಸಾಲ ಬಳ್ಳಿ ಹಂಗ. ನಂದು ನಿಂದು ಪ್ರೀತಿ ಐತಿ ಕರೆ ಕೊಡುದು ಹೆಂಗ, ನಂದು ನಿಂದು ಪ್ರೀತಿ ಐತಿ ಕರೆ ಕೊಡುದು ಹೆಂಗ. ಜಾತಿ ಎಂಬುದು ಹಿರಿಯರ ಭೂತ ಜಾತ್ಯಾಗೇನೈತ, ಜಾತಿ ಎಂಬುದು ಹಿರಿಯರ ಭೂತ ಜಾತ್ಯಾಗೇನೈತ. ಪ್ರೀತಿ ಜಳಕ ಮಾಡಿ ನಮ್ಮನ ಬಂಗಾರಾಗೇತ. ಹೇ ಸುತ್ತು ಮುತ್ತು ಸುತ್ತು ಮುತ್ತು ಹಳ್ಳಿ ತಿರುಗಿ ನೋಡೇನ ಎಲ್ಲ, ನಿನ್ನ ಸಾಟಿ ಹೋಲು ಅಂತ ಹುಡುಗಿನ ಇಲ್ಲ. ನಿನ್ನ ಸಾಟಿ ಹೋಲು ಅಂತ ಹುಡುಗಿನ ಇಲ್ಲ. ಏನೇ ಆಗ್ಲಿ ತಯಾರಾಗಿ ನಾ ಕರೆದಾಗ ಬೆನ್ನತ್ತ, ಹೇ ಏನೇ ಆಗ್ಲಿ ತಯಾರಾಗಿ ನಾ ಕರೆದಾಗ ಬೆನ್ನತ್ತ. ಯಾರಿಗೂ ಅಂಜಿ ಹಂಗು ಹಿಂಗು ಕಳಿ ಬ್ಯಾಡ ಹೊತ್ತ, ಯಾರಿಗೂ ಅಂಜಿ ಹಂಗು ಹಿಂಗು ಕಳಿ ಬ್ಯಾಡ ಹೊತ್ತ.
ಉಟ್ಟ ಸೀರಿ ಮ್ಯಾಗ ಹೊಂಟ ಬಿಡ ನೀ ಕುಂತೀಯ ಮತ್ತ, ಉಟ್ಟ ಸೀರಿ ಮ್ಯಾಗ ಹೊಂಟ ಬಿಡ ನೀ ಕುಂತೀಯ ಮತ್ತ, ಊರಿಗೆಲ್ಲ ತೋರಿಸು ನೀ ಗರದಿ ಗಮ್ಮತ್ತ, ಹೇ ಊರಿಗೆಲ್ಲ ತೋರಿಸು ನೀ ಗರದಿ ಗಮ್ಮತ್ತ. ಸುತ್ತು ಮುತ್ತು ಹೇ ಸುತ್ತು ಮುತ್ತು ಹಳ್ಳಿ ತಿರುಗಿ ನೋಡೇನ ಎಲ್ಲ, ನಿನ್ನ ಸಾಟಿ ಹೋಲುವಂತ ಹುಡುಗಿನಾಗಿಲ್ಲ, ನಿನ್ನ ಸಾಟಿ ಹೋಲುವಂತ ಹುಡುಗಿನಾಗಿಲ್ಲ. ಧನ್ಯವಾದಗಳು.
ಆ, ದಯವಿಟ್ಟು ಎಲ್ಲ ಕ್ರೀಡಾ ಚಟುವಟಿಕೆಗಳನ್ನ ನಿಲ್ಲಿಸಬೇಕಾಗಿ ಎಲ್ಲ ನಿರ್ಣಾಯಕರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ನಾಳೆ ದಿನ ಇನ್ನೂ ಸಮಯ ಇದೆ, ಹೀಗಾಗಿ ಕ್ರೀಡಾ ಸ್ಪರ್ಧೆಗಳನ್ನ ಅಲ್ಲಿಗೆ ಮೊಟಕುಗೊಳಿಸಿ ನಾಳೆ ದಿನ ಮತ್ತೆ ಮುಂಜಾನೆ ಕ್ರೀಡಾ ಚಟುವಟಿಕೆಗಳಿಗೆ ಅವಕಾಶ ಮಾಡಿಕೊಡಲಾಗುವುದು. ಈಗಾಗಲೇ.